ಹಾಗಾದರೆ ಅಶ್ವಪತಿ ಮಹಾರಾಜರು ತಮ್ಮ ರಾಣಿಯನ್ನು ತ್ಯಜಿಸಿಬಿಟ್ಟರೆ?
ಹೌದು ಸಹೋದರಿ, ಪಾಪ ಅವರು ಪತ್ನಿಯನ್ನು ತೊರೆದು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳಬೇಕಾಯಿತು.
ಎರಡು ಸಣ್ಣ ಇರುವೆಗಳ ಸಂಭಾಷಣೆ ರಾಜ ದಂಪತಿಗಳ ಬಾಳಿಗೆ ವಿಷವಾಯಿತೆ. ಎಂಥ ವಿಚಿತ್ರ!
ನನಗೂ ಅಚ್ಚರಿಯಾಯಿತು. ಇಂತಹ ಅಚ್ಚರಿಯ ಸಂಗತಿಗಳು ಜಗತ್ತಿನಲ್ಲಿ ಎಷ್ಟಿವೆಯೋ ಏನೋ.
ನನಗಂತೂ ರಾಣಿಯದೇ ತಪ್ಪೆನ್ನಿಸುತ್ತಿದೆ. ಅವರು ಅಷ್ಟು ಹಠ ಮಾಡಬಾರದಾಗಿತ್ತು.
ಇಂತಹ ಪರಿಸ್ಥಿತಿ ನಮ್ಮ ಅರಮನೆಯಲ್ಲಿ ಸಂಭವಿಸಿದ್ದರೆ ನನ್ನ ಮಾತಾಮಯಿಯವರಾಗಲಿ ನಿನ್ನ ಮಾತಾಮಯಿಯವರಾಗಲಿ ಖಂಡಿತ ಹೀಗೆ ಹಠ ಮಾಡುತ್ತಿರಲಿಲ್ಲ ಅಲ್ಲವೇ?
ನಿಜ ಊರ್ಮಿಳೆ, ತಮಗೆ ನೋವಾದರೂ ನುಂಗಿಕೊಂಡು ಪತಿಯ ಶ್ರೇಯಸ್ಸನ್ನೇ ಹಾರೈಸುವ ಉದಾರಿಗಳವರು.
ಆದರೆ ನಮ್ಮ ಮಹಾರಾಜರಿಗೆ ಕಿರಿಯ ರಾಣಿಯ ಮೇಲಿರುವಷ್ಟು ಮೋಹ, ಸ್ನೇಹ, ಪ್ರೀತಿ, ಅಕ್ಕರೆ ಉಳಿದವರ ಮೇಲಿಲ್ಲ.